ನಾನು ಆಮೇಲೆ ಮಧ್ಯಾಹ್ನದಿಂದನ ನಮ್ಮ ಜಿಲೇಬಿ ಊರಿಗೆ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೀನಿ ಮಲ್ಲಿ. ಹ್ಞೂ, ನಾ ಮಧ್ಯಾಹ್ನದಿಂದ ಹೋಗಿ ನಾಳೆ ಬೆಳಗ್ಗೆ ಬರ್ತೀನಿ. ಹಾಂ, ಅದಕ್ಕೆ ಅಮ್ಮೋರ್ಗೆ ಹೇಳ್ಬೇಕಾಯ್ತು. ಎಲ್ಗೋದ್ರ ಅಮ್ಮೋರು? ಯಾಕೆ ಇವಾಗ ಊರಿಗೆ? ಯಾಕೆ, ಚೆನ್ನಾಗಿ ಇಲ್ವಾ ಜಿಲೇಬಿಗೆ? ಅಯ್ಯೋ, ಜಿಲೇಬಿ ಏನೋ ಚೆನ್ನಾಗಿದ್ದಾಳೆ, ಆದರೆ ಅವ್ರ ಅತ್ತಿಗೆ ಯಾಕೋ ತುಂಬ ಸೀರಿಯಸ್ಸು ಅಂತ ಹೇಳ್ತಿದ್ರು. ಸೀತಾನು ಪಾಪ ಅವತ್ತು ಅಳ್ತಾ ಹೋದ್ಲಂತೆ. ನಾನು ಹೋಗ್ಬೇಕಾಗಿತ್ತು, ಏನು ಮಾಡೋದು? ಇಲ್ಲಿ ಬಿಟ್ಟು ಹೋಗೋಕ್ಕಾಗಿರ್ಲಿಲ್ಲ ಇಷ್ಟು ದಿನನ. ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂತಾನ. ಹಾಂ, ಹಂಗೆ ನಾನು ಜಿಲೇಬಿ ನೋಡಿ, ಅವಳ ಮಗನ್ ನೋಡಿ ತುಂಬ ದಿನ ಆಯಿತು, ನೋಡಬೇಕು ಅನ್ಸೋದು. ಅದಕ್ಕೆ ಹೋಗೋ ನಿಂಗೆ ಹಂಗೇನೆ ಅವ್ರ ಅತ್ತೆನೂ ಅವಳು ನಮ್ಮ ಪಾಪನು ನೋಡ್ಕೊಂಡ್ ಬಂದಂಗೆ ಆಗುತ್ತೆ ಅಂತಾನ. ಹಾಂ, ಹೌದಾ? ಸೀರಿಯಸ್ ಅಂತ ಏನಾಗಿದೆ ಅಂತೆ? ಏನಾಯ್ತು ಅಂತ ಏನು ಗೊತ್ತಿಲ್ಲ. ಅದೇ ಅವನು ಇವನು ಹೇಳ್ತಾ ಇದ್ದ ರಾಗು, ಏನೋ ನಮ್ಮ ಅತ್ತಿಗೆ ಚೆನ್ನಾಗಿಲ್ಲ ಅಂತೇಳಿ ಸೀತಾ ಊರಿಗೆ ಹೋಗಿದ್ದಾಳೆ ಅಂತ ಅಂದ. ಏನಾಗೈತೆ ಅಂದ್ರೆ ಏನೋ ಗೊತ್ತಿಲ್ಲ, ಸುಸ್ತಂತೆ. ಅವ್ರ ಅಣ್ಣ ಬಂದು ಅರ್ಜೆಂಟ್ ಅಂತ ಕರ್ಕೊಂಡು ಹೋದ್ರು, ಸೀತಾ ಮನೆಯಾಗಿಲ್ಲ ಅಂತ ಹೇಳ್ದ ರಾಗು. ಅವಾಗಲೇ ನನಗೂ ಗೊತ್ತಾಗಿದ್ದು. ಹಾಂ. ತಾತ, ಇದೇನಿದು ಇಷ್ಟು ದಿನಕ್ಕೆ ಈಗ ಬಂದ್ರ ನಮ್ಮ ಮನೆ ಕಡೆಗೆ? ಹಾ, ಬರಿ ಬರಿ, ಚೆನ್ನಾಗಿದ್ದೀರಾ?
ಹ್ಞೂ ಕಣಮ್ಮ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ?
ಹೌದಾ? ಕುತ್ಕೊಳ್ಳಿ ತಾತ, ಕುತ್ಕೊಳ್ರಿ, ನೀರ್ ತಾತ್ತೀನಿ ಕುಡಿಯಕ್ಕೆ. ಯೋ ಮಲ್ಲಿ, ನಾನ್ ತತ್ತೀನಿ, ನೀನ್ ಮಾತಾಡ್ತಾ ಇರು. ಸರಿ ಸರಿ, ಆಯ್ತು, ಹೋಗ್ತಾರ ಗುಲಾಬಿ. ತಾತ, ಕುತ್ಕೊಳ್ರಿ ತಾತ, ಕುತ್ಕೊಳ್ರಿ.
ತಾಳಮ್ಮ, ಈ ಬ್ಯಾಗ್ನಾಗ ಒಂದಿಟ್ಟು ಹಣ್ಣು ಹೂವು ಇದ್ದಾವೆ ತಕ. ಹುಡುಗರು ತಿಂತವೆ, ಮೊಮ್ಮಕ್ಕಳು ಪದ್ದು ಕಾವೇರಿ ಎಲ್ಲ ತಿಂತಾರೆ ಅಂತ ತಾಂಬಂದೆ, ತಗ.
<laughs> ಕೊಡಿ ತಾತ. ಹೆಂಗೋ ಇಷ್ಟು ದಿನದ ಮೇಲಾದ್ರೂ ನಮ್ಮ ಮನೆಗೆ ಬಂದ್ರಲ್ಲ. ಅತ್ತೆ ಇಲ್ಲೇ ಎಲ್ಲ ಹೊಲ್ತಕ್ಕೋ ಎಲ್ಲ ಹೋಗಿದ್ದಾರೆ, ಬರ್ತಾರೆ ಇರ್ರಿ. ಮಾವನು ಇಲ್ಲೇ ಎಲ್ಲ ಹೋಗಿರ್ಬೇಕೇನೋ, ಬರ್ತಾರೆ. <laughs> ತಾತ ತಗೊಳ್ಳಿ, ನೀರ್ ಕುಡೀರಿ.
ಹ್ಞೂ ತಾಳಮ್ಮ, ಬಿಸ್ಲಾಗ ಬಂದಿದ್ಕು ಅದಕ್ಕೂ ಹೊಟ್ಟೆಲ್ಲ ತಣ್ಣಗಾತು. ತಗ, ಒಳಗೆ ತಗೊಂಡೋಗಿ ತುಂಬ.
ಅವಿ, ಈ ಬ್ಯಾಗನ್ನು ತಗೊಂಡೋಗಿ ಒಳಗೆ ಹಂಗೆ ಇಕ್ಕು. ಹ್ಮ್, ಸರಿ ಆಯ್ತು.
ಎಲ್ಲಮ್ಮ ನಿನ್ನ ಮಗಳು? ಆಮೇಲೆ ನನ್ನ ಮೊಮ್ಮಗಳು ಪದ್ದು ಕಾಣಿಸ್ತಾ ಇಲ್ಲ, ಎಲ್ಗೋಗ್ಯವ್ರಿ?
ಅವರು ಇಲ್ಲೇ ಎಲ್ಲೋ ಆಟ ಆಡಕ್ಕೆಲ್ಲ ಹೋಗ್ಯವ್ರೆ ತಾತ, ಬರ್ತಾರೆ ಇರ್ರಿ. ಹಾ, ಹಾಗೂ ನೆನೆಸ್ಕಂತಿದ್ದಂಗೆ ಅವರೇ ಬಂದ್ರು ನೋಡು. ಪದ್ದು, ಕಾವೇರಿ, ನಿಮ್ ತಾತ ಬಂದೈತೆ, ಹುಲಿ ಅಜ್ಜ ಬಂದೈತೆ, ಬರ್ರಿ. ಐ ತಾತ, ಯಾವಾಗ ಬಂದೆ ನೀನು? ಯಾವೊಂದ್ ದಿನ ಆಗಿತ್ತು ನೀನ್ ನಮ್ಮೂರಿಗೆ ಬಂದು, ಯಾಕೆ ಬಂದಿರ್ಲಿಲ್ಲ?
ಏನು ಮಾಡೋದಮ್ಮ, ನನಗೂ ಆಗಲ್ಲ ಅಲ್ಲಿ ಕೈಲಿ ಓಡಾಡಕ್ಕೆ ಸುಸ್ತು, ಅದಕ್ಕೇನೆ ಎಲ್ಗೂ ಹೋಗಲ್ಲ ಸ್ಯಾನೇನ. ಹಾಂ, ಅದು ಸರಿ, ನಿಮ್ಮ ಅಮ್ಮ ಚೆನ್ನಾಗಿದ್ದಾಳ್ ತಾನೆ?
ಹ್ಞೂ, ಚೆನ್ನಾಗೈತೆ. ಅಮ್ಮಯ್ಯ ಹೊಲ್ತಕ್ ಹೋಗ್ ಬರ್ತೀನಿ ಅಂತ ಹೋತು, ಇನ್ನ ಬಂದಿಲ್ಲ. ಹಾ.
ಹೌದಾ, ಸರಿ ಸರಿ ಬಿಡು, ನಿಧಾನಕ್ಕೆ ಬೋರ್ಲಿ. ಹಾಂ, ನಿಮ್ಮ ಅಪ್ಪಯ್ಯ, ನಿಮ್ಮ ಅಪ್ಪಯ್ಯನ ಹೊಲ್ತಕ್ಕೆ ಹೋಗಿವ್ನೇನು?
ಅಪ್ಪ ಎಲ್ಲಿಗೆ ಹೋಗೈತ ಗೊತ್ತಿಲ್ಲ. ಹಾ. ತಾತ ತಾತ, ನಮಗೆ ಏನ್ ತಂದೆ ನೀನು ತಿಂಬಕ್ಕೆ ಊರಿಂದನ?
ನಿಮಗೆ ಬ್ರೆಡ್ಡು, ಬಾಳೆಹಣ್ಣು, ಸೇಬೆಹಣ್ಣು, ಕಿತ್ಲೆಹಣ್ಣು, ಹೂವು ಎಲ್ಲ ತಂದಿದ್ದೀನಿ. ಹಾಂ, ನಿಮ್ಮ ಅಮ್ಮನ ಕೈ ಕೊಟ್ಟಿದ್ದೀನಿ, ಒಳಗಿದ್ದಾವೆ, ಹೋಗಿ ಇಸ್ಕೊಂಡು ತಿನ್ನೋಗ್ರಿ. ಹಾಂ.
ಹೌದೇನ್ ತಾತ? ಹ್ಞೂ, ಸರಿ, ತಿಂತೀವಿ ಬಿಡು. ಹಾ ತಾತ, ತಾತ, ಇಲ್ಲೇ ಇರ್ತಾತ ನೀನು. ಹಾ, ನಿಮ್ಮೂರಿಗೆ ಯಾಕೆ ಹೋಗ್ತೀಯ? ಇಲ್ಲೇ ಇರು. ಹಾ.
ಹೋಗ್ಲೇಬೇಕಲ್ಲಮ್ಮ ಪದ್ದು, ಇಲ್ಲಿದ್ರಾಗುತ್ತೇನಮ್ಮ? ಹಾ, ನಿಮ್ಮಜ್ಜಿ ಚೆನ್ನಾಗೈತ ತಿಮ್ಮಜ್ಜಿ?
ಹ್ಞೂ ತಾತ, ಚೆನ್ನಾಗೈತೆ. ಅವಜ್ಜಿ ಎಲ್ಲ ಹೋಗೈತಿ ಇಲ್ಲೇ ಗುಡಿಯಕ್ಕ, ಎಲ್ಗ ಕೈ ಮುಗ್ದ್ ಬರಕ್ಕೆ ಎಲ್ಗ ಹೋತು ಅನ್ಸುತ್ತೆ ಅವಾಗ್ಲೇನೆ. ಹಾ, ಅಲ್ಲೇನೆ ಕಾವೇರಿ? ಹ್ಞೂ, ಗುಡಿಯಕ್ಕೆ ಹೋತು ತಾತ. ಬಾರೆ ಪದ್ಧತಿ, ಹೋಗಿ ನಾವು ಸೇವೆನ್ ತಿಮ್ಮನ ಬಾ. ಹಾ, ಇಬ್ರು ಒಂದೊಂದು ಇಸ್ಕೊಂಡು ಹೋಗಿ ತಿಮ್ಮನ ಬಾ ಜಲ್ದಿ.
ತಾತ, ಯಾವಾಗ ಬಂದಿ ತಾತ? ಚೆನ್ನಾಗಿದೀಯಾ?
ಈಗೇನ ಬಂದೆ ಕಣೋ ರಾಜ. ಚೆನ್ನಾಗಿದ್ಯೇನಪ್ಪ? ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗಾಗೈತಾ? ಹಾ, ತೋಟ ಎಲ್ಲ ಚೆನ್ನಾಗೈತಾನೆ? ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲನ?
ಹ್ಞೂ ತಾತ, ಎಲ್ಲ ಚೆನ್ನಾಗೈತೆ. ನೀರೂ ಚೆನ್ನಾಗಿ ಬರ್ತವೆ, ಎರಡು ಬೋರ್ ಇದ್ದಾವೆ, ಚೆನ್ನಾಗಿ ಬರ್ತವೆ ಎಲ್ಲ. ತೋಟನೂ ಚೆನ್ನಾಗೈತೆ. ಹಾಂ, ಎಲ್ಲ ಒಟ್ಟಿಗೆ ಕೊಟ್ಟಿದ್ದೀವಿ, ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲನ. ವರ್ಷ ವರ್ಷ ಅಪ್ಪನೇ ಕೊಡುತ್ತೆ ಎಲ್ಲನ.
ಏನಪ್ಪ, ನಮ್ಮ ಮಾವ ಬಂದು ಕುತ್ಕೊಂಡವನೇ. ಏನು ಇಷ್ಟು ದಿನಕ್ಕೆ ಮಗಳು ಮನೆ ನೆನಪಾಗಿರಂಗೈತೆ. ಏನು ಗ್ರಾಚಾರನ ನನಗೆ?
ಏನೋ ಸಿದ್ದಪ್ಪ, ಅಲ್ಲೇ ನಿಂತ್ಕೊಂಡು ಏನೋ ಗೇಣ ಕೆಮ್ತಾ ಇದ್ಯಾ? ಬಾರೋ ಇಲ್ಲಿ, ಚೆನ್ನಾಗಿದೆಯೇನೋ?
<laughs> ಏನಿಲ್ಲ ಮಾವ, ನೋಡ್ತಾ ಇದ್ದೆ. ಚೆನ್ನಾಗಿದ್ದೀರಾ? ಇಷ್ಟು ದಿನಕ್ಕೆ ಮಗಳ ಮನೆ ನೆನಪಾಯ್ತಾ? ನಾವೆಲ್ಲ ನೆನಪಾಗ್ಲಿಲ್ಲ ಅನ್ಸುತ್ತೆ, ಅದಕ್ಕೆ ಬಂದಿಲ್ಲ. ಬರ್ಬೇಕು ತಾನೇ? ಹಾಂ.
ಏನ್ ಮಾಡೋದಪ್ಪ, ನನಗೂ ಅಲ್ಲೇ ಸ್ಯಾನೆ ಓಡಾಡಕ್ಕಾಗಲ್ಲ, ಬರೋಕ್ಕಾಗಲ್ಲ. ಹಾ, ನೀವೆಲ್ಲ ಚೆನ್ನಾಗಿದ್ರೆ ತಾನೇ? ಕಾಳಮ್ ಚೆನ್ನಾಗಿದ್ದಾಳ?
ಹ್ಞೂ, ಚೆನ್ನಾಗಿದ್ದಾಳೆ ಮಾವ. ಅದು ಸರಿ, ನಿಮ್ಗೇನೋ ಆಪ್ರೇಷನು ಗೀಪ್ರೇಷನು ಅಂತ ಹೇಳ್ತಾ ಇದ್ಲು ಕಾಳಿ. ಆಪ್ರೇಷನ್ ಮಾಡಿಸ್ಕೊಂಡ್ರೋ ಇಲ್ವೋ? ಅದು ಸುದ್ದಿ ನಮ್ಗೇನು ಹೇಳಿಲ್ಲ ನೋಡು ಕಾಳಿ. ಹಾಂ.
ಆಪ್ರೇಷನ್ನ ಯಾರಿಗೆ? ನನಗ? ಅಯ್ಯೋ, ಆಪ್ರೇಷನ್ ಮಾಡಿಸ್ಕೊಮ ಅಂತ ದೊಡ್ಡ ಕಾಯಿಲೆ ನನ್ಗೇನು ಆಗಿಲ್ಲ ಬಿಡಪ್ಪ. ಹಾ, ಏನೋ ಹಿಂಗೆ ವಯಸ್ಸಾದ್ಮೇಲೆ ಸಣ್ಣ ಪುಟ್ಟವಿರ್ತಾವಲ್ಲ, ಮೊಣಕಾಲು ನೋವು, ಕೈ ನೋವು, ಮೈ ನೋವು ಇಂಥವೇ. ಹಾಂ, ಅದು ಬಿಟ್ರೆ ಅಂತ ಆಪ್ರೇಷನು ಅಂತ ಮಾಡಿಸ್ಕೊಂಬ ಅಂತ ಕಾಯಿಲೆ ನನಗೇನು ಬಂದಿಲ್ಲ ಕಣೋ ಸಿದ್ಧ. ಹಾಂ, ಚೆನ್ನಾಗೈತೀನಿ. ಹಾಂ.
ತಾತ, ಚೆನ್ನಾಗಿದೀಯಾ? ಮತ್ತೆ ಅಮ್ಮಯ್ಯನೂ ನೇತ್ರನೂ ತಾತನಿಗೇನೋ ಆಪ್ರೇಷನ್ ಮಾಡಿಸ್ಬೇಕು ಅಂತೇಳಿ ಆಸ್ಪತ್ರೆಗೆ ಡಾಕ್ಟ್ರನ್ನ ಕೇಳ್ಕೊಂಬರ್ಬೇಕು ಅಂತನ ಬೆಂಗಳೂರಿಗೆ ಹೋಗಿದ್ರಲ್ಲ, ಹಾಂ? ಹಂಗಾದ್ರೆ ನಿನಗೇನು ಅಂಥದ್ದೇನೋ ದೊಡ್ಡ ಕಾಯಿಲೆ ಬಂದಿಲ್ವಾ? ಏನು ಹೇಳ್ತಾ ಇದೀಯ ತಾತ?
ಇಲ್ಲಪ್ಪ, ಅಂಥದ್ದೇನು ಕಾಯಿಲೆ ಇಲ್ವಲ್ಲ. ನಾನು ಯಾವಾಗ ಹೇಳ್ ಕಳಿಸ್ದೆ ಡಾಕ್ಟ್ರು ಆಸ್ಪತ್ರೆ ಅಂತನ? ಕಾಳಮ್ಗೂ ಹೇಳ್ ಕಳ್ಸಿಲ್ಲ, ನೇತ್ರನ್ಗೂ ಹೇಳ್ ಕಳ್ಸಿಲ್ಲಪ್ಪ. ಅವ್ರು ಯಾಕೆ ಹಂಗೆ ಹೇಳಿದ್ರು? ಹಾಂ.
ಅಯ್ಯೋ ತಾತ, ನಿನಗೆ ಚೆನ್ನಾಗಿಲ್ಲ, ಆಪ್ರೇಷನ್ ಮಾಡಿಸ್ಬೇಕು ಅಂತನ ಬೆಂಗಳೂರಿಗೆ ಹೋಗಿ ಅಮ್ಮಯ್ಯ ಡಾಕ್ಟ್ರನ್ನ ಕೇಳ್ಕೊಂಬತ್ತೀನಿ ಅಂತ ಹೇಳಿ ಹೋಗಿ ಅಲ್ಲೆಲ್ಲ ಕಳೆದು ಹೋಗಿ ಅಲ್ಲೆಲ್ಲನ ಬಿದ್ದು ತಲೆಗೆ ಏಟ್ ಮಾಡ್ಕೊಂಡು ಬ್ಯಾಡ ಎಲ್ಲ ಮರ್ತೋಗಿತ್ತು. ಇದ್ಯಾವುದು ನಿನಗೆ ಗೊತ್ತಿಲ್ವಾ? ಹಾಂ?
ಹಾಂ, ನನಗೆ ಚೆನ್ನಾಗಿಲ್ಲ, ಆಪ್ರೇಷನ್ ಮಾಡಿಸ್ಬೇಕು ಅಂತ ಬೆಂಗಳೂರಿಗೆ ಹೋಗಿದ್ರ ಕಾಳಮ್ಮನು ನೇತ್ರನು? ಹಾಂ, ಏನು ಹೇಳ್ತಾ ಇದೀಯ ರಾಜ? ಏನಾಯ್ತಾ ನಿಮ್ಮ ಅಮ್ಮಗೆ? ಚೆನ್ನಾಗಿದ್ದಾಳ್ತಾನೆ ಈಗ?
ಹ್ಞೂ ಮಾವ, ಚೆನ್ನಾಗೈತೆ. ಆದರೆ ನಿನಗೆ ಹಂಗಾರೆ ಚೆನ್ನಾಗಿದೆಯಾ? ನಿನಗೆ ಗೊತ್ತಾ ಅಮ್ಮಯ್ಯ ಚೆನ್ನಾಗಿಲ್ದಿದ್ದದ್ದು ಎಲ್ಲನ?
ಇಲ್ಲಪ್ಪ, ಯಾರು ಏನು ಹೇಳಿಲ್ವಲ್ಲ. ನೀನು ಒಂದು ಪತ್ರ ಬರ್ದಿಲ್ಲ, ಯಾರೂ ಹೇಳೇ ಇಲ್ಲ ನನಗೆ. ನಿಮ್ಮ ಅಮ್ಮಗೆ ಚೆನ್ನಾಗಿಲ್ಲ ಅಂದರೆ ನಾನು ಬಂದು ನೋಡ್ಕೊಂಡು ಹೋಗ್ದಂಗೆ ಇರ್ತಿದ್ನೇನೋ? ಹಾಂ.
ಹಂಗಾದ್ರೆ ಮಾವ, ನಿನಗೆ ಆಪ್ರೇಷನ್ ಗಿಪ್ರೇಷನ್ ಏನು ಮಾಡಿಸೋ ಅಂತ ಕಾಯಿಲೆ ಆಗಿಲ್ವಾ?
ಮತ್ತೆ ಕಾಳಿ ಮತ್ತೆ ನೇತ್ರ ಹಂಗಂತ ಹೇಳಿದ್ರಲ್ಲ, ಮತ್ತೆ ಬೆಂಗಳೂರಿಗೆ ಯಾಕೆ ಹೋಗಿದ್ಲು ಅವಳು? ಹಾಂ, ಅಂದ್ರೆ ಏನು ಸುಳ್ಳು ಹೇಳಿದಾರಾ ರಾಜ?
ಏನೋ ಗೊತ್ತಿಲ್ಲ ಕಣಪ್ಪ, ಅಮ್ಮನ್ನೇ ಕೇಳಬೇಕು. ನೇತ್ರನು ಅಮ್ಮನ್ನೂ ಕೇಳಿದ್ರೆ ಗೊತ್ತಾಗುತ್ತೆ ಯಾಕೆ ಈ ಥರ ಸುಳ್ಳು ಹೇಳಿ ಹೋಗಿದ್ರು ಅಂತನ. ಹಾಂ, ನೋಡ್ದ, ನೇತ್ರನೇ ಏನೋ ಕಿತಾಪತಿ ಮಾಡ್ಯವಳೆ ಅನ್ಸುತ್ತೆ. ಹಾಂ, ಅದು ಯಾಕೆ ಹೋಗಿದ್ಲು, ಅಮ್ಮಯ್ಯನ ಯಾಕೆ ಕಳಿಸಿದ್ಲು ತಿಪ್ಪೆ ಜೊತೆಗೆ ಅಂತನ ಗೊತ್ತಿಲ್ಲ. ತಿಪ್ಪೇನು ಹೇಳಿಲ್ವೇ ನಮ್ಮ ನಿನ್ನ ಹತ್ರ ನಿಜನಾ ಯಾಕೆ ಹೋಗಿದ್ವಿ ಅಂತನ?
ನಾನು ಅವನು ಕೇಳಕ್ಕೂ ಹೋಗ್ಲಿಲ್ಲ, ಅವನು ಏನು ಹೇಳಲೂ ಇಲ್ಲ. ಇನ್ನೇನು ನೇತ್ರಮ್ಮನೇ ಹೇಳಿದ್ಲಲ್ಲ, ತಾತ ಹುಷಾರಿಲ್ಲ, ಡಾಕ್ಟ್ರು ಇದಾರೋ ಇಲ್ವೋ, ಕರ್ಕೊಂಬರ್ಲೋ ಬೇಡವಾ ಅಂತ ಕೇಳ್ಕೊಂಬರಕ್ಕೆ ಕಳಿಸಿದ್ದೀನಿ ಅಂತ ಹೇಳಿದ್ಲಲ್ಲ, ಅದೇ ನಿಜಾನೇ ಅನ್ಕೊಂಡು ನಾನು ಸುಮ್ಮನಾಗಿದ್ದೆ. ಮತ್ತೆ ನಿಮ್ಮ ತಾತ ನೋಡಿದ್ರೆ ಹಿಂಗೆ ಹೇಳ್ತೈತೆ.
ಏನಾಯ್ತು ರಾಜ, ನಿಮ್ಮಮ್ಮಯ್ಯಗೆ ಹಂಗಾರೆ ಬೆಂಗಳೂರಿಗೆ ಹೋಗಿ ಏನು ಕಳೆದೋಗಿದ್ಲ ನಿಮ್ಮಮ್ಮಯ್ಯ?
ಹೌದು ತಾತ, ಅಯ್ಯೋ ನಿನಗೆ ಚೆನ್ನಾಗಿಲ್ಲ ಡಾಕ್ಟ್ರನ್ನ ಕೇಳ್ಕೊಬತ್ತೀನಿ ಅಂತ ಹೋಗಿ ಅಲ್ಲಿ ತಪ್ಪಿಸ್ಕೊಂಡು ಅಲ್ಲೆಲ್ಲ ಆಸ್ಪತ್ರೆಗೆ ಹೋಗಿ ಬೇಡ ನಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ತಿರುಗಿ ಪೊಲೀಸ್ನವರು ಹುಡುಕಿ ಕರ್ಕೊಂಬಂದ್ರು.
ಹೌದೇನೋ? ಅಯ್ಯೋ ದೇವ್ರಿ, ಹಂಗಾಗೋಯ್ತಾ? ಅಲ್ಲ, ನಾನು ಚೆನ್ನಾಗೇ ಇದ್ದೀನಲ್ಲ, ನನಗೆ ಏನಾಗೈತೆ ಆಪ್ರೇಷನ್ ಮಾಡಿಸೋಂಥದ್ದು ಏನೂ ಆಗಿಲ್ವಲ್ಲ? ನೇತ್ರಮ್ಮ ಯಾಕೆ ಹಂಗೆ ಕಳಿಸ್ಬಿದ್ಲು ಅವರಮ್ಮಯ್ಯನ? ಹಾಂ.
ಏನೋ ಏನು ಕತ್ತಿಯೋ ನೇತ್ರಂದು, ಅದೇನು ಕಿತಾಪತಿ ಮಾಡ್ತಾಳೋ ಏನು ಕತ್ತಿಯೋ, ಬರೇ ಸುಳ್ಳು ಹೇಳೋದೇ ಆಯ್ತು. ಹಾಂ, ಅವಳಿಂದನ ಅಮ್ಮಾಯಿ ಹೋಗಿ ಅಲ್ಲಿ ತಪ್ಪಿಸ್ಕೊಂಡು ಬೇಡ ಅಮ್ಮಾಯಿಗೆ ಏಟು ಬಿದ್ದು ಅಣಿಗೆ ಹಳೇದೆಲ್ಲ ಮರ್ತೋಗಿತ್ತು ತಾತ, ಈ ವಿಷಯನೂ ನಿನಗೆ ಗೊತ್ತಿಲ್ಲ ಅನ್ಸುತ್ತೆ. ಹಾಂ, ಕೇಳಿದ್ರೆ ಹೇಳ್ ಕಳ್ಸಿದೀವಿ ಹೇಳಿದ್ವಿ ತಾತಗೆ ಅಂತನ ನೇತ್ರನೇ ಹೇಳಿದ್ಲು ನನ್ನ ಹತ್ರ. ಹಾಂ, ಆದರೆ ನನಗೆ ಹುಷಾರಿಲ್ಲ ಬರೋಕ್ಕಾಗಲ್ಲ ಅಂತ ಹೇಳ್ತು ತಾತ ಅಂತನ ಅವಳೇ ಹೇಳಿದ್ದು. ಹಾಂ, ನೀನು ನೋಡಿದ್ರೆ ಚೆನ್ನಾಗೇ ಇದೀಯಾ ಅಂತ ಹೇಳ್ತಾ ಇದ್ದೀನಿ, ನಿನಗೆ ಗೊತ್ತೇ ಇಲ್ಲ ವಿಷಯ ಅಂತ ಹೇಳ್ತಾ ಇದೀಯಾ. ಹಾಂ.
ನೋಡಿ ಮಾವ ನೋಡಿ, ನಿನ್ನ ಮಗಳು ಮೊಮ್ಮಗಳು ಸೇರ್ಕೊಂಡು ನಮ್ಮ ಹತ್ರನೇ ಸುಳ್ಳು ಹೇಳಿದ್ದಾರೆ. ಸುಳ್ಳು ಹೇಳಿ ಬೆಂಗಳೂರಿಗೆ ಹೋಗಿ ನೋಡಿ ಯೋಟಂದೆಲ್ಲ ಅವಸ್ಥೆ ಮಾಡ್ಕೊಂಡೆವಳೆ. ಏನನ್ನ ಹೆಚ್ಚು ಕಮ್ಮಿ ಆಗಿದ್ರೆ ನಿಮ್ಮ ಮಗಳಿಗೆ ನೀವು ನನ್ನ ಹಿಡ್ಕೊಂತಿದ್ರಿ, ಗನ್ ತಗೊಂಬತ್ತಿದ್ರಿ ಶೂಟ್ ಮಾಡೋಕ್ಕೆ. ಇವತ್ತು ಯಾಕೋ ಗನ್ ತಂದಿರಂಗೆ ಕಾಣಲ್ಲ, ಎಲ್ಲಿ ಬಿಟ್ಟು ಬಂದ್ರಿ ನಿಮ್ಮ ಗನ್ನ?
ಅಯ್ಯೋ, ಅದೊಂದು ಸ್ವಲ್ಪ ರಿಪೇರಿ ಇತ್ತು, ಅದಕ್ಕೆ ರಿಪೇರಿ ಕೊಟ್ಟಿದ್ದೆ, ತಗೊಂಬರ್ಲಿಲ್ಲ. ಹಾಂ, ಏನಿದು ಇಂಥ ಕೆಲಸ ಆಗೋಯ್ತಾ? ಹಾಂ, ಕಾಳಮ್ಮ ಹೋಗಿ ತಪ್ಪಿಸ್ಕೊಂಡ್ಬಿಟ್ಟಿದ್ಲ. ಅಯ್ಯೋ ರಾಮ, ಜೀವಕ್ಕೆ ನಾನು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ಹಾಂ, ನನಗೊಂದು ಮಾತನ್ನು ತಿಳಿಸಿಲ್ವಲ್ಲೋ ರಾಜ. ಸಿದ್ದಪ್ಪ, ನೀನಾದರೂ ಹೇಳ್ ಕಳಿಸ್ಬೇಕೋ ಬೇಡವೋ ಯಾರ ಕೈಲಾದ್ರೂ? ಹಾಂ.
ಅಯ್ಯೋ ತಾತ, ನಮ್ಗೇನು ಗೊತ್ತು, ನೇತ್ರನ ಹೇಳ್ ಕಳ್ಸಿದ್ದೀನಿ ತಾತ ಹುಷಾರಿಲ್ವಂತೆ ಬರೋಕ್ಕಾಗಲ್ಲ ಅಂತ ಹೇಳ್ತು, ಚೆನ್ನಾಗಾದಾಗ ಬರ್ತೀನಿ ಅಂತ ಹೇಳೈತೆ ಅಂತ ಹೇಳಿದ್ಲು. ಅಷ್ಟಕ್ಕೆ ಅಮ್ಮ ಎಲ್ಲ ಹುಷಾರಾಯ್ತಲ್ಲ, ಆಮೇಲೆ ನಾವು ಸುಮ್ಮನಾದ್ವಿ. ನಿನಗೆ ತಿಳಿಸ್ಬೇಕು ಅನ್ನೋದು ನನಗೂ ಗೊತ್ತಾಗಲಿಲ್ಲ ಬಿಡು, ನೇತ್ರ ಹೇಳಿರ್ತಾಳೆ ಅನ್ಕಂಡೆ, ಆದರೆ ಅವಳು ನೋಡಿ ಹೇಳಿಲ್ಲ. ಹಾಂ, ಅಮ್ಮಯ್ಯನೂ ಹೇಳಿಲ್ಲ ನನ್ನ ಹತ್ರ ನಿಜಾನ ಯಾಕೆ ಹೋಯ್ತು ಅಂತನ. ಇರು ಬರಲಿ ವಿಚಾರಿಸ್ತೀನಿ. ತಾತ ತಾತ ಊಟ ಮಾಡಿದ್ರಾ?
ಇನ್ನೂ ಇಲ್ಲ ರೀ, ಈಗ ಮಾಡ್ತೀನಿ ಇರ್ರಿ, ಬಿಸಿ ಬಿಸಿ ಅದ ಊಟ ಮಾಡ್ತಾರೆ. ಹಾ ರವಿ ನಡಿ, ಬಿಸಿ ಬಿಸಿದ ಏನೋ ಅಡುಗೆ ಮಾಡೋಣ. ಸರಿ ಆಯ್ತು ಬಾ ಅಮ್ಮಲಿ. ಏ ಇವಳು ಕಾವೇರಿನೂ ಪದ್ದುನು ಹಣ್ಣು ತಗೊಂಡು ತಿಂತಾಕು ಕಡೆ ರೂಮ್ ಒಳಗೆ ಕರ್ಕೊಂಡೋಗಿ. ಹ್ಞೂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.